ಈಗ ಸಮಾಧಾನ ಆಯ್ತು ನೋಡ್ರು. ಅವನವನ ಮನ್ಯಾಗ ಹೋದ್ರೆ ಮುದುಕಿ ಕಿರಿಕಿರಿ, ಹೊರಗೆ ಬಂದ್ರೆ ಮಕ್ಕಳ ಕಿರಿಕಿರಿ. ಶಾಂತದ ನೋಡು ಜಗದಲ್ಲಿ. ಏ ಯಾಕೋ ಪ- ಪಪ್ಪಿ ಯಾಕೆ ಅಳ್ಳಕತ್ತಿದ ಕೂಸ? ಯಾರು ಚೈನಾ? ಹಾಂ, ಇರ್ಲಿ ಬಿಡಪ್ಪ. ಏನೋ ಏನಾಯ್ತು? ಏ ಹಾಂ ಹ್ಞೂ ಇರ್ಲಿಯಪ್ಪ, ಇರ್ಲಿ, ಅಳಬೇಡ ಅಳಬೇಡ ಅಳಬೇಡ. ಸಾಲಿಗೆ ಹೋಗಿಲ್ಲ ಅಪ್ಪ ಇವತ್ತು? ಹ್ಞೂ ಇರ್ಲಿ ಅಪ್ಪ. ಏ ಏನಾಯ್ತು? ಹಾಂ, ಗಚ್ಚು ಕಟ್ಟಿದೆ ಹಳೆಯಪ್ಪ. ಹುಸುಳೆ ಮಗನ, ಹಂಗಾರೆ ಹುಟ್ಟಿದ್ಯೋ ನಿಮ್ಮ ಅಪ್ಪ ಎಂತವನ, ನೀ ಹಂಗೆ ಯಾರು ಉಂಡ ಬಂದಿದ್ದೆ, ಬಾಯೆಲ್ಲ ಮಾಡ್ಕೊಂಡಿದ್ದಲ್ಲ ವರ್ಷಗ. ಏಯ್ ಮಳ್ಳ ಮಗನ, ಎಂಥದ್ದು ಹುಟ್ಟಿದ್ಯೋ ನೀನು? ನನಗೆ ಯಾಕೆ ಹೊಡ್ಲಿಕ್ಕತ್ತಿದ್ದೆ? ಅವ್ವ ಅವ್ವ ಏನು ಅಂದಳ, ಬೈದಾಳ,
ಹೊಡ್ದಾಳ.
ಹೊಡೆದಾಳ? ಅವನ ಅವನ ಸಣ್ಣ ಕೂಸಿಗೆ ಹೊಡೆದಾಳಲ್ವ ಆಕಿ. ಗಪ್ ಕೊಂಡ್ರು, ಗಪ್ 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 ಗಪ್, ಅಳಬಾರ್ದು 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 ನಿಮ್ಮ ಅವಾಗ. ಹ್ಞೂ ಒಟ್ಟೆ ವಿಚಾರ ಮಾಡಬೇಡ, ಹತ್ತು ಮಾಡೋನು ರಾತ್ರಿ ಹೋಗಾನ. ಹಾಂ, ನಿಮ್ಮ ಅಪ್ಪ ಎಲ್ಲಿ ಹೋಗ್ಯಾನ? ಅಪ್ಪ ಎಲ್ಲಿ ಹೋಗ್ಯಾನ? ಅಪ್ಪ
ಅಪ್ಪ ಸಂತಿಗೆ
ಸಂತಿಗೆ ಹೋಗ್ಯಾನ.
ಹಾಂ.
ಬರ್ತಾನ ಬರ್ತಾನ, ಸಂಜೆಗೆ ಬರ್ತಾನ. ಏಯ್ ಬಾಯ ಬಳ ತೆಗಿ. ಹಾಂ, ಹಾಕುವ ಹಾಕುವ ಹಾಕುವ. ನಿಮ್ಮ ಅಪ್ಪ ಎಂಥವನ, ನೀ ಎಂಥದ್ದು ಅಡಮುಟ್ ಹುಟ್ಟಿದಿ? ಹಾಂ, ತುಸರ್ಯ ಬುದ್ಧಿ ಬರ್ತದ ನಿಮಗೆ?
ಮುಚ್ಚ, ನಂಗೆ ಕಾರ್ ಬೇಕು.
ಕಾರ್ ಬೇಕು ತರುಣು. ನಾಳೆಗೆ ಚಡಚಣ ಜಾತ್ರೆಗೆ ಹೊಂಟಿದ, ತಂದು ಕೊಡ್ತಾ. ಅಳಬೇಡ ಆ ಕೂಸ.
ನಂಗೆ ಜಾತ್ರೆ ಕಾರ್ ಬೇಡ, ನಂಗೆ ಬೇರೆ ಕಾರ್ ಬೇಕು.
ಯಾಕೆ? ಬ್ಯಾರೆ ಕಾರ ಚಾರ್ಜಿಂಗ್ ಮ್ಯಾಗ ಬಂದವಲ್ಲ ಕಾರ್ಗಳು, ಅವು ತಂದು ಕೊಡ್ತಾ, ಹೊಟ್ಟೆ ವಿಚಾರ ಮಾಡಬೇಡ.
ಅದು ಅಲ್ಲ,
ಕೊಲುವರ ಕೊಲು, ಚಪ್ಪಲರ ತಗೋ ಮಗನ ಒಯ್ದು. ನೀನು ಏನು ಹುಟ್ಟಿದ್ಯೋ ನೀನು? ಸುಮಾರ ಕುಂಡ್ರು. ಅವನವನು ಮುದುಕಿ ಕಿರಿಕಿರಿ ಆಗ್ತದ ಅಂತೇಳಿ ಈ ಕಡೆ ಪರಬಾರಿ ಬಂದ್ರೆ ನಿಂದೊಂದು ಬೇರೆ ಹಿಡಿತಲ್ಲ.
ಅದು ಅಲ್ಲ, ನಂಗೆ ನಂಗೆ ಕಾರ
ಏನ್ ಬೇಕಂದ? ಎಂಥದ್ದು ಕಾರ್ ಬೇಕು ಹೇಳು ಕೂಸ?
ಥಾರ.
ಕಾರ್ ಬೇಕಾ?
ಹ್ಞೂ
ಅವನವನು ಮನ್ಯಾಗ ತಿರ್ಲಕ್ಕ ಕಾರಿಲ್ಲ, ನಿನಗ ಕಾರ್ ಬೇಕಾ? ಅವನವನು ಯಾನ್ ಹುಟ್ಟಿದ ಮಗನ? ಆ ಕಾರಿಂದ ಚಾಕರೆ ಓಡ್ಸೋ ತೋಗ್ಲಿಕ್ಕೆ ಬರ್ತದಲ್ಲ ನೋಡ್ಕೊ ನಿನಗ.
ಅಲ್ಲ, ಹಂಗೆ ಅದೇ ಬೇಕು.
ಕಾರೇ ಬೇಕು ತರುನು ತರುನು.
ಹ್ಞೂ ಹ್ಞೂ
ನಂದು ಒಂದೆರಡು ಕಿಡ್ನಿ, ಒಂದು ಲಿವರ ಮತ್ತು ಇವೆಲ್ಲ ಮಾರ್ಕೊಂಡು ಬರಾಕತ್ತಿ. ಎಂತೆಂತ
ಮುತ್ಯ,
ಹೊಡಿಬೇಡ.
ನಂಗೆ ಬುಗ್ಗ ಬೇಕು, ದೊಡ್ಡದು ಅಂತ ದೊಡ್ಡದು ಬೇಕು.
ದೊಡ್ಡದು ಬೇಕು ಅಪ್ಪೋ, ದೊಡ್ಡದಕ್ಕೂ ತಂದು ಕೊಡುತ್ತಾ. ಅಯ್ಯ
ಗಿಲಿ ಗಿಲಿ ಅಲ್ಲ
ಏ ಏ ಮಳ್ಳ ಮಗನ, ಏ
ಅಲ್ಲ ಗಿಲಿಗಿಲಿ ಅಲ್ಲ ಬ್ಯಾಡ ಅಲ್ಲ
ಅವನು ಅವನು ಏನು ವೃತ್ತಾವಳಿ ಹುಟ್ಟದು ಮಳ್ಳ ಮಗನ ತಂದು.
ಅಲ್ಲ.
ಏ ಅಪ್ಪೋ, ಸಾಕಾಗಿ ಹೋಯ್ತಪ್ಪ ಇವನ ಸಂಗಟ.
ಓಕೆ,
ತರುಣ ಪುಗ್ಗ ತರುಣ ಈಗ.
ನಂಗದು ಬ್ಯಾಡ, ಬ್ಯಾರೆ ಬ್ಯಾಕ
ಅಪ್ಪು, ಯಾನಾರೇ ಬೇಕು ನಿನಗ?
ಬ್ಯಾರೆ ಬೇಕು.
ಏ ತಡಿಯಪ್ಪ ತಡಿ ಬಾಬಾ ತಡಿ. ನೋಡು ಹೆಂಗದ, ಏನಾರ ಬಾಳ ಹುಟ್ಟದು ಮೊಮ್ಮಗನ.
ಮುತ್ಯ, ನೀ ರಾತ್ರಿ ಆಯಿ ಮ್ಯಾಗ ಕೂತಿದ್ದಿ?
ನೋಡಿದ್ಯಾ ನೀ?
ಹ್ಞೂ ನೋಡಿನ.
ನೋಡಬಾರ್ದು ಅಂಥವೆಲ್ಲ ನೋಡಬಾರ್ದಪ್ಪ. ಆಯಿ ಕದ್ದು ತುಪ್ಪ ತಿಲ್ಲಕತ್ತಿಲ್ಲಪ್ಪ, ಅದಕ್ಕೆ ಕೂತೀನಿ. ಅಂಥವೆಲ್ಲ ನೋಡಬಾರ್ದು. ಹ್ಞೂ
ಮುತ್ಯ ಮುತ್ಯ ಕದ್ದು ತಿಂದ್ರೆ ಮ್ಯಾಕೊಂಡಿರ್ಬೇಕು ಮುತ್ಯ.
ಹ್ಞೂ ಕದ್ದು ತಿತ್ತು ಕೂತಳು, ಅದಕ್ಕೆ ಮ್ಯಾಗ ಕೂತಿದ್ದ.
ಮುತ್ಯ, ನಾ ಅಲ್ಲಿ ನಮ್ಮ ಮನೆ ಬಲ್ಲಿ ಪಿಂಕಿ ಅದಾಳಲ್ಲ, ಆಕೆ ಪಿಂಕಿ ಕದ್ದು ಚಾಕ್ಲೇಟ್ ತಿಂದ, ನಾನು ಆಕಿನ ಮ್ಯಾಗ ಕುಂಡಿರ್ತೀನಿ.
ಹ್ಞೂ ಏ ಹುಚ್ಚುಣೆ ಮಗನ, ಹಂಗಿರೋದಿಲ್ಲೋ. ನಾವು ಮಾಡಬೇಕು, ನೀ ಮಾಡಬಾರ್ದು. ಅದು ಸುಮಾರು ಕುಂಡ್ರು
ಮತ್ತೆ ಆಕಿನೂ ಕದ್ದಾಳ,
ಕದಿಲೋ, ನೀ ನೀ ಮಾಡಬಾರ್ದಪ್ಪ, ಸಣ್ಣ ಕೂಸಿದ್ದೀನಿ ನಾ.
ಒಂದೇ ಸಲ ಮ್ಯಾಗ ಕೂತ್ ಬರ್ತಾ.
ಏಯ್ ಸುಮಾರ ಕುಂಡ್ರು ಕೊಡಿ. ಹ್ಮ್ ಬಿಡಂದೆ ಮಾರಿ ಮ್ಯಾಗ ಒಂದು ಪ್ಯಾಕತ್ತ.
ನೀ ನೀ ಆಯಿ ಮ್ಯಾಗ ಕುಂಡಿರ್ತಲ್ಲ ಮತ್ತ.
ಯಾರ ಮುಂದೆ ಹೇಳ್ಬೇಡ ಸೊಳ್ಳೆ ಮಗನ.
ನಾ ಅಪ್ಪಗೆ ಹೇಳಿನಿ,
ಹೇಳಿದ್ಯಾ?
ಅವಾಗನೂ ಹೇಳಿನಿ.
ಯಾನಂದಾಳ ನಿಮ್ಮವ್ವ?
ಆ ನಗಕತ್ತಳು.
ಯಪ್ಪೋ, ಹಗರ ಸುಳಿ ಮಗ ಹುಟ್ಟಿಲ್ಲಪ್ಪ ನೀ. ನಿಮ್ಮ
ಊತದ
ಹಾಂ ಊತದ ತಿಳಿ ತಂದಿದ್ದು ಕೂಸ. ಇದು ನೋಡು, ಇನ್ನೊಂದು ತಂದಿದ್ದು ನೀನು.
ಅಂತ ಇದು ನಂಗೆ ಅಲ್ಲ
ಹಾಂ ಅದು ಬೇಡ, ಇದು ಇದು ತಗೋರಪ್ಪ, ಇದು ತಗೋ.
ಅಲ್ಲ
ಚಿಂಗಾರಿ ಚಿಮ್ಮಿ ಚಿಂಗಾರಿ ಚಿಮ್ಮಿ, ಹಾಂ ತಗೋ. ಹ್ಞೂ ಹ್ಞೂ
ಅಲ್ಲ, ಬ್ಯಾರೆ ಬೇಕು ನಂಗೆ, ನಂಗೆ ಪಟ್ಟು ಪಟ್ಟು ಬೇಕು.
ಯಾನ ಬೇಕು ಅವನು ಹೆಂಗಾರ ಹುಟ್ಟಿದ. ಪಟ ಪಟ ಬೇಕಾ?
ಹ್ಞೂ, ಪಟ್ಟು ಪಟ್ಟು ಬೇಕು. ಬಾ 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 ಮತ್ತೆ ಪಟ್ಟು ಪಟ್ಟು ಬೇಕು.
ತರುನು ತರುನು ತರುನು, ಸಮಾಧಾನ ಮಾಡ್ಕೋರೋ, ಸಮಾಧಾನ ಮಾಡ್ಕೋ. ನನಗೆ ಜಮ ಗಿಮ ಹೊಡೆದು ಮಳ ಮಗನ ತಂದು.
ಮತ್ತೆ ನಂಗೆ ಪಟ್ಟು ಪಟ್ಟು ಬೇಕಾ?
ತರುನು ಸುಮಾರು ಕುಂಡ್ರು, ಬಾಯ ತೆಗಿಯೋ ಕೈಯ ಹೊಯ್ಕೋತಾನ ನಿಮ್ಮ ಅಪ್ಪ ಚಂತಾನ ಬಾಯಾಗ ಬಳ್ಳ ಹಾಕೊಳಕತ್ತಾನ.
ಹಿಂಗ್ಯಾಕ ಸುತ್ತಿ ಹಿಡಿದು ಹಿಡಿದು ಹೊಡಿತು ಮಾರಾಯ, ಹಾಕುವ ಬಾಯಾಗ.
ಮುತ್ಯ ಮುತ್ಯ ನಮ್ಮ ಶಾಲ್ಯಾಗ ಪ್ರೇಮ ಟೀಚರ್ ಭಾರಿ ಅದಾರ ಮುತ್ಯ.
ಭಾರಿ ಅದಾಳ, ಚಲೋ ಅದಾಳ, ಬರೀ ಇದೇ ಮಾಡಿ ನೀ ಹೋಗಿ.
ಹ್ಞೂ
ಭಾರಿ ಅದಾಳ, ಹಂಗದಾಳ ಹಿಂಗದಾಳ, ಏನು ಮಾಡ್ತೀವೋ? ಚಂದ ಚಂದ ಸಾಲಿ ಕಲಿ. ಎದೆ ಸೀಳಿದ್ರೆ ಮೂರು ಅಕ್ಷರ ಬರೋದಿಲ್ಲ ನಿನ್ನ ಮುಂದೆ ನಿನಗೆ. ಚಂದ ಸಾಲಿ ಕಲಿ, ನಮ್ಮ ಪ್ರೇಮ ಟೀಚರ್ ಭಾರಿ ಅದಾರ. ಏ ನಿನ್ನ ಬೈದು ಮಗ್ಗಿ ಗಿಗ್ಗಿ ಓದೋದು ಗಿದೋದು ಏನ್ರಿ ಬರ್ತಾವಲ್ಲ ಮಗ್ಗಿ ಗಿಗ್ಗಿ ನಿನಗೆ?
ಒಂದು ಅಡ್ಡ ಬರ್ತಾವ.
ಒಂದೋ ಎರಡು ಹೋಗೋದಿಲ್ಲ, ಮಗ್ಗಿ ಬರ್ತಾವಿಲ್ಲ.
ಒಂದು
ಒಂದೋ ಎರಡು ಹೇಳ್ತಿ, ಹೊಯ್ಕೋ ನೋಡುನು.
ಹ್ಞೂ ಒಂದು ಎರಡು ಮೂರು ಹತ್ತು.
ಅವನ ಬಳ್ಳ ಮಾಡಿ ಮಾಡಿ ಯಾರು ಬೇಕಾದವ್ರು ಹೇಳ್ತಾರ. ಬಳ್ಳ ಬಿಟ್ಟು ಬಳ್ಳ ಬಿಟ್ಟು ಮಾತಾಡಬೇಕು. ಹಂಗೆ ಹೇಳು. ಕಿಶದ ಕೈ ಹಾಕಿ ನೋಡೋಣ ಅಡ್ಡು. ಹ್ಞೂ ಹೇಳಿ ನೋಡೋನು.
ಒಂದು ಎರಡು ಮೂರು ಹತ್ತು ಹನ್ನೊಂದು.
ಹನ್ನೊಂದು ಎಲ್ಲಿದು ಬಂದು? ಏಯ್ ಮತ್ತೊಂದು ಎಲ್ಲಿದೆ ಎಣ್ಸಿದ? ಕೈ ತೆಗಿ ಮಗ, ಮಳ್ಳ ಮಗನ ತಂದು.
ಮತ್ತೆ
ಈಗ ಈಗ ಹೇಳು, ಕೈ ಹೊರಗಿಡು, ಹಿಂಗೆ ಹೊರಗೆ ಹಿಂಗೆ ಮಾಡಿ ಹಿಂಗೆ ಕೈಯ ಮಾತಾಡು.
ಒಂದು ಹತ್ತು ಮತ್ತೆ ಹತ್ತು ಬಂದು ಈಗ.
ಕಿಶದಾಗ ಹನ್ನೊಂದು ಆತಾವ, ನಿನಗೆ ಗೊತ್ತಾಗೋದಿಲ್ಲ. ಮಳ್ಳ ಮಗನ ತಂದು ಎಲ್ಲಿ ಹುಟ್ಟಿದೋ ನೀನು? ಹ್ಞೂ ಬಾಯಂದ ಬಳ ತೆಗಿಯೋ, ಬಿಟ್ಟತನ ಬಾಯಂದ ಬಳ ತೆಗಿ. ಹೊಯ್ಕ್ವಾ ಹೊಯ್ಕ್ವಾ. ಅವನವನ ಚಂತನ ಚಂತನ ಅವನವನ ಬರೇ ಅದು ಮಾಡ್ದ, ಪುಗ್ಗ ಬೇಕಂದ, ಕಾರು ಬೇಕಂದ, ಇಂಥವು ಮಾಡ್ರಿ. ಸಾಲಿ ಗೀಲಿ ಕಲಿಬ್ಯಾಡ್ರಿ. ಚಂದಾಗ ಸಾಲಿ ಕಲೀಲಿಕ್ಕೆ ನಿಮ್ಮ ಅಪ್ಪ ಚಂತನ ದುಡಿದು ಬಂದು ರೊಕ್ಕ ಹಾಕಿ ಆತ ಹಾಕ್ತಾನೆ ನಿನಗೆ. ಹೊಯ್ಕೋತಿಲ್ಲ ಬರೇ ಸಾಲಿ ಕಲೀಲಾರ ತಿರುಗಾಡ್ತಿ. ಏನು ಗೊತ್ತದೋ ನಿನಗೆ ಸಾಲ್ಯಾಗ? ಏನು ಗೊತ್ತದ ನಿನಗೆ? ಏನು ಗೊತ್ತದ? ಬರೇ ಭಯ ಬಾಳ ಬಾಯಾಗ ಬಾಳ ಹಾಕೊಂಡ್ರದು ಒಂದು ಬಿಟ್ಟು ಬಿಟ್ಟು ಮಾರಿ ಮ್ಯಾಗ ನಿನಗೆ ಬೆಕ್ಕಂತ ಹೇಳಿ. ಹಾಂ ಹೇಳು, ನಮ್ಮ ರಾಷ್ಟ್ರ ಪ್ರಾಣಿ ಯಾವುದು ಹೇಳು?
ಇಲಿ.
ಇಲಿಯಲ್ವೋ ಮಳ್ಳ ಮಗನ, ಹುಲಿ ಅದು. ಅವನವನು ಬಿಟ್ಟು ನನಗೆ ಇಲಿ ಮಾಡಿಡ್ತೀನಿ,
ಮತ್ತೆ ನಾ ಇಲಿನೇ ಮಾಡಿದ್ದೆ.
ಮಾಡ್ತೀನಿ. ಇಲಿನೂ ಮಾಡ್ತಿ, ಚೇಳು ಮಾಡ್ತಿ. ಎಂಥದ್ದು ಹುಟ್ಟಿದ ಕೂತೋ ಏನು ಗೊತ್ತದ ನಿನಗೆ? ಹಾಂ, ನಮ್ಮ ರಾಷ್ಟ್ರದ ಪಕ್ಷಿ ಯಾವುದದು ಹೇಳು?
ಗೂಗಿ.
ಏ ಗೂಗೆಲ್ವೋ ಗೂಗಿ ಮಾರ್ಯವನ. ನನ್ನ ನಮ್ಮ ರಾಷ್ಟ್ರದ ಪಕ್ಷಿ ನವಿಲದ, ನವಿಲ.
ಮತ್ತೆ ನಾ ಗೂಗಿನೇ ಮಾಡಿದ್ದ.
ಹ್ಞೂ ಗೂಗಿ ಮಾಡ್ತೀನಿ, ಎಲ್ಲ ಮಾಡ್ತಿ, ಬಿಟ್ಟು ಪ್ಯಾಕತ್ತ.
ಹಾ
ಎಲ್ಲಿ ಹುಟ್ಟದಿಟ್ಟು ನೀನು? ಹೋಲಿ, ನಮ್ಮ ರಾಷ್ಟ್ರೀಯ ಹಣ್ಣು ಯಾವ್ದದು ಹೇಳು?
ಟಮಾಟಿ.
ನಿನಗೆ ಮಾರಿ ಮ್ಯಾಗ ಬಿಟ್ಟಂದ್ರೆ ಟಮಾಟಿನೇ ಆಗ್ತದ. ಎಲ್ಲಿದು ಟಮಾಟಿನೂ ಮಾಡ್ತಿ, ಬದನಿಕಾಯಿನೂ ಮಾಡ್ತೀನಿ. ಎಲ್ಲಿದು ಹುಟ್ಟಿದ್ಯೋ ನೀನು? ಏ ನೀನು ಒಯ್ದು.
ಮತ್ತೆ ಮತ್ತೆ ನಂಗೆ ನಂಗೆ ಇನ್ನೊಂದು ಗೊತ್ತದ ಮತ್ತೆ.
ಹಾಂ, ಗೊತ್ತಿದ್ದುದಾರೆ ಹೇಳು.
ನಮ್ಮ ನಮ್ಮ ವಿಶ್ವದ ವಿಶ್ವ ಸುಂದರಿ ಯಾರು ಗೊತ್ತು ನನಗೆ?
ಯಾರು?
ಐಶ್ವರ್ಯ ರೈ.
ಹಾಂ, ಇವೆಲ್ಲ ಚಂದ ಗೊತ್ತಿರ್ತಾವ.
ನಾಚ್ಕೋರಿ. ಚಲೋ ಚಲೋ ಪಾರ್ಗಳು ನೋಡಿ ಹೆಂಗೆ ಓದ್ಲಕತ್ತಾವ, ಏನೇನೋ ಮಾಡ್ಲಕತ್ತಾವ. ಏ ನಿಮ್ಮ ಹುಟ್ಟಿ ಕೂತೀರಿ.
ಮತ್ತೆ ನಂಗೆ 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 ಚಿಂಟು ನೋಡ್ತಾ ಮೊಬೈಲ್ ತಾ.
ಚಿಂಟು ನೋಡ್ತೀಯ, ಹಿಂಗೆ ಮಾಡಿನೇ ಇಲ್ಲಿಗೆ ಬಂದು ಕೂತೀರಿ.
ಹ್ಞೂ
ಏ ನಿಮ್ಮ ತೋ ಕಿರಿಕಿರಿಯರೇ ಬಗೆ ಹರಿತದ ಮಗಂದು, ನೋಡ್ಕೋತ ಹೊಯ್ಕೋತ ಹೋತದ ಕಡೆ. ಏಯ್ ಅದ್ಯಾಕೋ ಚಿಂಟು ನೋಡ್ತೀನಂದ ಅದೇನು ಕ್ರೋಮ್ ಓಪನ್ ಮಾಡಿ ದೇಶಿ ಗರ. ಏಯ್ ಅದು ಅಂತ ಏನ್ ನಾವು ಹೋತಿಲ್ಲ ಮನೆಗೆ, ಇಂಥದ್ದು ಸರ್ಚ್ ಮಾಡ್ತೀಯ ನೀ?
ಅದೇ ನೋಡ್ತಾ ಮತ್ತೆ ಏನು
ಮಗ ಮಗ ಅಲ್ಲ ನೀ, ಮಗ ಅಲ್ಲ ನೀ, ನೀ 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 ಹುಸುಳೆ ಮಗ ಇದ್ದೀನಿ.
ನಂಗೆ ಪುಗ್ಗ ಬೇಕು,
ಒಗ್ಗ ಬೇಕಂತ ಹೇಳಿದೆಲ್ಲ ತಂದು ಕೊಡ್ತೀನಿ, ಎಷ್ಟು ವಿಚಾರ ಮಾಡ್ಲಕತ್ತಿದ್ದೆ ಅವನ ಅವನ
ನಂಗೆ ಜಾತ್ರೆ ಪುಗ್ಗ ಬೇಡ,
ಜಾತ್ರೆ ಪುಗ್ಗ ಬೇಡ ಯಾವತ್ತು ಹೇಳ್ತಿ ತಂದು ಕೊಡುನ ಅದ್ರಾಗ ಅನ್ನೋದು.
ಮೆಡಿಕಲ್ ಪುಗ್ಗ ಬೇಕು, ಮೆಡಿಕಲ್ದಾಗ ಸಿಗ್ತಾವ.
ಅದು ನಿನಗೆ ಹೆಂಗೆ ಗೊತ್ತು?
ನಂಗೆ ಬ್ಯಾ
ಮೆಡಿಕಲ್ದನ ಪುಗ್ಗ ತಗೋಬಾರ್ದಪ್ಪ, ಅವು ಅವು ಬೇರೆ ಇರ್ತಾವ. ಸೊಮ್ಮಕೊಂಡ್ರೆ ಹಂಗೆಲ್ಲ ಹುಚ್ಚರಂಗ ಮಾಡಬಾರ್ದು. ಕೈ ತೆಗಿ ಭಯ ಅಂದು ಬಿಟ್ಟು ಮಾರಿ ಮ್ಯಾಗ ನಿನಗೆ ಎಲ್ಲಿ ಹುಟ್ಟಿದ್ಯೋ ನಿನ್ನ ಅರವಳಿ ಒಯ್ದು.
ನಾ ನಾ ಪಪ್ಪ ಮಮ್ಮಿಗೆ ಹೇಳ್ತೀನಿ, ಆಯಿ ಮ್ಯಾಗ ಕೂತಿ ಹೇಳ್ತೀನಿ.
ಏ ಹೇಳ್ಬೇಡ ದೇವಿ, ಹೇಳ್ಬೇಡ, ನಿನ್ನ ಕೈ ಮುಗಿತು ನಾವು, ನಿನ್ನ ಕಾಲು ಬೀಳ್ತು ನಾವು, ಹೇಳ್ಬೇಡ. ಎಂತ ಹುಟ್ಟು ಕೂತು ನಿಮ್ಮ ಅಪ್ಪನ ಹೊಟ್ಟಾಗ
ನಂಗೆ ಜಾತ್ರೆ ಕರ್ಕೊಂಡಾಗ ಮತ್ತೆ
ಕರ್ಕೊಂಡು ಹೋಗ್ತೀನೋ, ಹೆಗಲ ಮ್ಯಾಗ ಕುಣಸ್ಕೊಂಡು ಜಾತ್ರೆ ಕರ್ಕೊಂಡು ಹೋಗ್ತೀನ.
ಆಯ್ತು ಆಯ್ತು ಮತ್ತೆ ಆಯ್ತು ಮತ್ತೆ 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 ಮತ್ತೆ
ಕೊಂದಿಯೋ ಸುಳೆ ಮಗನ ಕೊಂದ
ಮತ್ತೆ
ಸಾಯ್ತೀನೋ ಯಪ್ಪ, ಹೋಗೋಣ ತಗೋ.
ಮತ್ತೆ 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 ಮತ್ತೆ.